ಕಾರಣವಿಲ್ಲದೆ ಬರುವವರಲ್ಲ, ಬಂದ ವಿಷಯವ ತಿಳಿಸಿರೆಯಲ್ಲ, ಸರ್ವ ವಿಚಾರವ ಬಲ್ಲಂಥವರೇ.
ಅಮ್ಮ ರತಿ, ಅದೇನು ಚೆನ್ನಾಗಿ ಹೇಳು ತಾಯಿ.
ಸರ್ವ ವಿಚಾರವ ಬಲ್ಲಂಥವರೇ ನೀವೇ ನಾರದರೇ ಮುನಿಪ, ಇದುವೇ ನಿಮ್ಮ ಛಲ ಮುನಿಪ, ಸುರ ಮುನಿಪಾಲ ಸುಗುಣ ವಿಶಾಲ, ಸುರ ಮುನಿಪಾಲ ಸುಗುಣ ವಿಶಾಲ. ಸ್ವಾಮಿ ನಾರದರೇ,
ನಾರಾಯಣ ನಾರಾಯಣ ನಾರಾಯಣ.
ನೀವು ಸುಮ್ಮ ಸುಮ್ಮನೆ ಬರುವರೇ? ಏನಾದರ ಒಂದು ವಿಚಾರವನ್ನು ತೆಗೆದುಕೊಂಡು ಬಂದಂತೆ ಕಾಣುತ್ತದೆ ಸ್ವಾಮಿ ಸಜ್ಜನ ಪ್ರೇಮಿ.
ಮಗಳೇ ರತಿ, ಹೇಳುವನು ಕೇಳು.
ಚೆನ್ನಾಗಿ ಹೇಳಿರಿ.
ಓ ಮಗಳೇ ಎರವಾಗಿದೆ ನೀನು, ಓ ಮಗಳೇ ಎರವಾಗಿದೆ ನೀನು, ನಿನ್ನ ಮಾವನು ಮೋಸ ಮಾಡಿದನೇ, ನಿನ್ನ ಮಾವನು ಮೋಸ ಮಾಡಿದನೇ, ಪರಿತಾಪ ನಿನಗೆ ತಂದೊಡ್ಡಿದಿಹನೇ, ಪರಿತಾಪ ನಿನಗೆ ತಂದೊಡ್ಡಿದಿಹನೇ, ಓ ಮಗಳೇ ಎರವಾಗಿದೆ ನೀನು. ಪಡಿಯಲ್ಲಿ ಮೆರಗುವ ಕೆಂಪು ಹೊರ್ಣದ ತಿಲಕ, ಪಡಿಯಲ್ಲಿ ಮೆರಗುವ ಕೆಂಪು ಹೊರ್ಣದ ತಿಲಕ, ಸಣ್ಣಾಗಿ ಹೋಯಿತೆ ಹಿಂದಿನ ದಿನಕ, ಸಣ್ಣಾಗಿ ಹೋಯಿತೆ ಹಿಂದಿನ ದಿನಕ, ಪಡಿಗಣ್ಣಿಗೆ ಎರವಾದನು ನಿನ್ನಯ ಪತಿ ಕಲಿ ತಿಲಕ, ಪಡಿಗಣ್ಣಿಗೆ ಎರವಾದನು ನಿನ್ನಯ ಪತಿ ಕಲಿ ತಿಲಕ, ಓ ಮಗಳೇ ಎರವಾಗಿದೆ ನೀನು, ಓ ಮಗಳೇ ಎರವಾಗಿದೆ ನೀನು, ನಿನ್ನ ಮಾವನು ಮೋಸ ಮಾಡಿದನೇ.
ನಿನ್ನ ಮಾವನು ಮೋಸ ಮಾಡಿದಾನೆ, ಪರಿತಾಪ ನಿನಗೆ ತಂದೊಡ್ಡಿದಿಹನೆ, ಪರಿತಾಪ ನಿನಗೆ ತಂದೊಡ್ಡಿದಿಹನೆ. ಓ ಮಗಳೇ ಎರವಾಗಿದೆ ನೀನು, ಎರವಾಗಿದೆ ನೀನು. ಅಮ್ಮ ಮಗಳೇ ರತಿ,
ತಾತ,
ನಾನು ಏನೆಂದು ಆಶೀರ್ವಾದ ಮಾಡಲಿ ತಾಯಿ?
ಏನಾದರೂ ಹೇಳಿರಿ ತಾತ.
ಮಗಳೇ ರತಿ,
ಸ್ವಾಮಿ ನಾರದರೇ,
ಶಿವನ ತಪೋಭಂಗ ಮಾಡುವುದಕ್ಕೆ ನಿನ್ನ ಗಂಡನಾದ ಮನ್ಮಥನಿಗೆ ವಿಳ್ಳೆಯಂ ಕೊಟ್ಟರು.
ಯಾರು ತಾತ?
ರುಕ್ಮಿಣಿಯು ಸಹ ಅದಕ್ಕೆ ಒಡಂಬಟ್ಟಳು. ಒಬ್ಬ ಮಗ ಹೋದರೆ ಇನ್ನೊಬ್ಬ ಮಗನ ಮಗನೆಂ ಕಂಡೆನೆಂದಳು. ಬಲು ಧೈರ್ಯ, ಬಲು ಧೈರ್ಯ, ಬಲು ಧೈರ್ಯ ತಾಯಿ.
ಇದು ನಿಜವೇ ತಾತ?
ಹೌದು ತಾಯಿ, ಸುಳ್ಳು ಹೇಳುವುದಿಲ್ಲ ತಾಯಿ.
ನೀವು ಸುಳ್ಳು ಹೇಳುವುದಿಲ್ಲ ತಾತ.
ಅನಾದಿ ಕಾಲದಿಂದ ಪರಶಿವನು ಹೇಮಕೂಟ ಗೃಹಾಂತರದಲ್ಲಿ ಉಮಾದೇವಿಯಂ ಒಲಿಸಬೇಕೆಂದು ಮಹಾತಪಸ್ಸಿಗೆ ಕುಳಿತಿರುವನು. ಆತನ ತಪಸ್ಸು ಭಂಗ ಮಾಡಲಿಕ್ಕೆ ಹೋದರೆ ನಿನ್ನ ಗಂಡನು ಉಳಿದಾನೆ, ತಿರುಗಿ ನೀನು ನಿನ್ನ ಗಂಡನಂ ಕಾಣುವೆಯಾ? ಮಗಳೇ ರತಿ, ಅಯ್ಯೋ ಎಂಥ ದುರ್ವಿಧಿ! ನಿನ್ನ ನಿನ್ನ ಹತ್ಯೆ ಮಾವಂದರೆ ನಿನಗೆ ಮೃತ್ಯುವಾದರು. ಮಗಳೇ ರತಿ, ಮಗನ ಕ್ಷೇಮ ನೋಡದ ಇರುವ ಪುಣ್ಯಾತ್ಮರು ನಿನ್ನ ನೋಡ ಮುಂದೆ ನಿನ್ನ ನೋಡ್ಯಾರೆ, ಸಂರಕ್ಷಣೆ ಮಾಡ್ಯಾರೆ, ಇದೆಲ್ಲ ಹುಚ್ಚ ಮಾತು ತಾಯಿ.
ಸ್ವಾಮಿ ನಾರದರೇ, ಸ್ವಾಮಿ ನಾರದರೇ,
ಸರ್ವತ ನಿನ್ನ ಗಂಡನ ಶಿವನ ತಪೋಭಂಗ ಮಾಡುವುದಕ್ಕೆ ಕಳುಹಿಸಿಕೊಡಬೇಡ. ಆ ಶ್ರೀಕೃಷ್ಣನು ನಿನ್ನನ್ನು ಮನೆ ಬಿಟ್ಟು ದೊಬ್ಬಿದರೂ ಚಿಂತೆಯಿಲ್ಲ. ಈ ಲೋಕದಲ್ಲಿ ನಿನಗೆ ಉಳಿಯಲಿಕ್ಕೆ ಸ್ಥಳ ದೊರೆಯದೆ ಅಮ್ಮಯ್ಯ. ಮಗಳೇ ರತಿ, ಹಾ ಒಬ್ಬ ಮನ್ಮಥನು ಜೀವಂತವಾಗಿದ್ದರೆ ಸರ್ವ ಸೌಭಾಗ್ಯವೂ ಸರ್ವ ಸಂತೋಷವೂ ಸರ್ವವೂ ಮನ್ಮಥನಲ್ಲವೇ ತಾಯಿ?
ಸ್ವಾಮಿ ನಾರದರೇ,
ಮಗಳೇ ರತಿ, ಅಯ್ಯೋ ನಿನ್ನಂತ ಹಸುಗೂಸು ಕೆಟ್ಟಳೆಂದು ಎನಗೊಬ್ಬನಿಗೆ ಮಾತ್ರ ಬಲು ದುಃಖ, ಬಲು ದುಃಖ, ಬಲು ದುಃಖ ತಾಯಿ.
ಸ್ವಾಮಿ ನಾರದರೇ, ಹೌದು ತಾತ, ನಿನ್ನೊಬ್ಬರಿಗೆ ದುಃಖ ತಾತ.
ಉಳಿದವರಿಗೇನು ದುಃಖ?
ಹೌದು ತಾತ.
ಮಗಳೇ ರತಿ,
ಸ್ವಾಮಿ ನಾರದರೇ,
ನಿನ್ನ ಗಂಡನಂ ಕರೆದುಕೊಂಡು ದ್ವಾರಕಿ ಪುರವಾಸನ ಮನೆಯಂ ಬಿಟ್ಟು ಬೇರೆ ಎಲ್ಲಿಯಾದರೂ ಕಾಲವಂ ಕಳಿ. ಮಗಳೇ ರತಿ, ನಾನಿನ್ನು ಹೋಗಿ ಬರುತ್ತೇನೆ, ಅಪ್ಪಣೆಯಂ ಕೊಡು.
ಸ್ವಾಮಿ ನಾರದರೇ, ಹೋಗಿ ಬನ್ನಿರಿ ತಾತ.
ಮಗಳೇ ರತಿ,
ಸ್ವಾಮಿ ನಾರದರೇ,
ನೀವು ನಿಮ್ಮತ್ತೆ ಮಾವಂದಿರು ಎಲ್ಲರೂ ಒಂದೇ.
ನೀವೊಂದೇ ಕಡೆಯಲೆ ತಾತ.
ಈ ಸುದ್ದಿಯನ್ನು ನಾರದರು ಹೇಳಿದರೆಂದು ಆ ಶ್ರೀಕೃಷ್ಣನ ಮುಂದೆ ಮಾತ್ರ ಹೇಳಬೇಡ.
ಇಲ್ಲ ತಾತ, ಹೇಳುವುದಿಲ್ಲ.
ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆನು ತಾಯಿ.
ಆಗಲಿ ತಾತ,
ನಾನಿನ್ನು ಹೋಗಿ ಬರುತ್ತೇನೆ. ಅಪ್ಪಣೆಯಂ ಕೊಡು ರತಿ ಮನ್ಮಥನ ಪ್ರೇಮದ ಸತಿ.
ಆಗಲಿ ತಾತ, ಹೋಗಿ ಬನ್ನಿರಿ.
ನಾರಾಯಣ ನಾರಾಯಣ ನಾರಾಯಣ. ಕಿರುಬೆರಳಿನಲ್ಲಿ ಗಿರಿಯ ನೆತ್ತಿದೆ, ಕಿರುಬೆರಳಿನಲ್ಲಿ ಗಿರಿಯ ನೆತ್ತಿದೆ, ಕೊರೆದಾಡೆಯಲಿ ಅಸುರರ ತೆರೆದೆ, ಕೊರೆದಾಡೆಯಲಿ ಅಸುರರ ತೆರೆದೆ, ನಾರದಾದಿ ಮುನಿ ಒಂದೇ ಮುಕುಂದ, ನಾರದಾದಿ ಮುನಿ ಒಂದೇ ಮುಕುಂದ, ದಿನರ ಪೊರೆ ದೇವಾ ಗೋಪಾಲ, ದಿನರ ಪೊರೆ ದೇವಾ ಗೋಪಾಲ, ನಂದಕುಮಾರ ನವನಿತ ಚೋರ, ನಂದಕುಮಾರ ನವನಿತ ಚೋರ, ಬೃಂದಾವನ ಮಾಲಾ ಗೋಪಾಲ, ಬೃಂದಾವನ ಮಾಲಾ ಗೋಪಾಲ, ನಂದಕುಮಾರ. ನಾರಾಯಣ ನಾರಾಯಣ ನಾರಾಯಣ.
ಕಾಂತ,
ಐಶ್ವರ್ಯ ಮತ್ತು ಮೇಲಕ್ಕೇಳೆ ಪ್ರಾಣಕಾಂತೆ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನೀನು ಹೋಗುವ ಪಯಣವೆಲ್ಲಿಗೆ ಪ್ರಿಯ?
ನಾನು ಹೋಗುವ ಪಯ ನಾನು ಹೋಗುವ ಪಯಣಗೋಷ್ಠಿ ನಿನಗೆ ಹೇತಕ್ಕೆ ಬೇಕು ಸುಂದರಿ?
ಸತಿಯಾದ ಎನ್ನ ಮುಂದೆ ತಿಳಿಸಬೇಕು ಪ್ರಾಣೇಶ್ವರ.
ಅದು ತಿಳಿಸಿದರೆ ತಿಳಿಸಿದರೆ ನೀನು ಸಹಿಸಲಾರೆ ಸುಂದರಿ.
ಬಾರಯೇ ರಮಣ, ಸುಂದರ ಸುಗುಣ, ಚಂದಿರ ವದನ ರಮಣ.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ಮದನ ಮೋಹನ ಸದನ ಲೋಕಕ್ಕೆ,
ಕಾಂತೆ, ಚೆನ್ನಾಗಿ ಹೇಳು.
ಮದನ ಮೋಹನ ಸದನ ಲೋಕಕ್ಕೆ ಸುಂದರ ಆ ಚಂದಿರ ಗುಣ ಬಂದೋರ. ಆ ಆ
ಕಾಂತೆ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳೋ. ಚೇತೋರತನದಲ್ಲಿ ಪೋಗದಿರೋನೆ, ಚೇತೋರತನದಲ್ಲಿ ಪೋಗದಿರೋ ಬಾರೈ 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 ರಮಣ. ಆ ಆ ಅಹೇ ಕಾಂತ,
ಆಹೇ ಕಾಂತೆ,
ಸುಖತುರಗವಂ ರಥಕ್ಕೆ ಬಂಧಿಸಿ ತ್ರಿ ಜಗನ್ಮೋಹನ ಕಾರ್ಯವಂ ತೋರುತ್ತಾ ಶೌರ್ಯವನ್ನು ಬೀರುತ್ತಾ ಸಂಖ್ಯೆ ಇಲ್ಲದ ಶಂಕಾಂಕನಂತೆ ಹೋಗುವ ಕಾರ್ಯರ್ಥರವೇನೋರನ್ನ ಬುದ್ಧಿ ಸಂಪನ್ನ.
ಆಹೇ ಕಾಂತೆ, ಇನ್ಹೇತಕ್ಕೆ ಎನ್ನ ಜೀವದಾಸೆ? ತಂದೆ ತಾಯಿಗಳೇ ಕುಳಿತು ಎನಗೆ ಮರಣಕ್ಕೆ ವೀಳ್ಯಮಂ ಕೊಟ್ಟರು ಅವರು ಸುಖದಿಂದಿರುತ್ತಾರಂತೆ. ಅಯ್ಯೋ, ನಿನ್ನಗೆ ದಾರು ದಿಕ್ಕಿಲ್ಲದಂತಾಯಿತು. ನೀನು ಮಾತ್ರ ಕೆಟ್ಟಿಕಂಡಿಯ ಸುಂದರಾಂಗಿ.
ಗಾನ ವಿಪಾದ ದಾಂಧಕಾರವೇ
ಕಾಂತೆ,
ಸರ್ವತಾ ಹೋಗಬೇಡ ಸುಂದರ.
ತಂದೆಯ ಆಜ್ಞೆಯಾಗುವುದು ಆಗಿರುವುದು ಕಾಂತೆ.
ಸತಿಯಳಿಗೆ ನಿನ ಹಿತದ ಮೋಹ ತೋರದೆ ಆ ಸೇರದೆ ದಯ ಬಾರ ದೇ.
ಆ ಆ ಕಾಂತ, ಚೆನ್ನಾಗಿ ಕೇಳು.
ಕಾಂತಿ, ಚೆನ್ನಾಗಿ ಹೇಳು.
ಪ್ರತೀತ ವನ ಮಾಡದೇರೋನೆ, ಪ್ರತೀತ ವನ ಮಾಡದೇರೋ, ಬಾರೇ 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 ರಮಣ. ಆ ಆ ಅಹೇ ಮದನ ರತೀತದ ಮೋಹನ, ಸತಿಯಳಂ ಬಿಟ್ಟು ಸಂತಸದಿ ಹೋಗುವ ಕಾರ್ಯೋತ್ತರವೇನೋರನ್ನ ಬುದ್ಧಿ ಸಂಪನ್ನ.
ಆಹೇ ಜಡಜಾಕ್ಷರ ಸೊಸೆಯಾದ ರತಿಮಣಿ, ಸಡಗರದಿಂದಿರುವ ಸತಿಯಳಿಗೆ ಹಿತವು ತೋರದೆ ಎತ್ತ ಹೋಗುವಿ ಎಂದು ಮನದೋ ತತ್ತರಿಸುವೆಯ? ಉತ್ತಮ ಗುಣವುಳ್ಳವಳಾದ ರತಿಯೇ, ಉತ್ತಮ ಈ ಅಂಡಪಿಂಡಾಂಡಗಳಿಗೆ ಕಾರಣಕರ್ತನಾದ ಪುಂಡರೀಕಾಕ್ಷನು ತನ್ನ ಸಭಾ ಮಂಡಲದಲ್ಲಿ ಭಕ್ತರ ಆಪತ್ತು ನುಡಿಯಂ ಕೇಳಿ ಮನದೋಳ್ ಮಹಾ ದುಃಖಪಟ್ಟು ಮಡದಿ ಮಕ್ಕಳೆಂಬ ಮೋಹವು ಬಿಟ್ಟು ಭಕ್ತರ ರಕ್ಷಾಮಣಿ ಎಂಬ ಬಿರುದನ್ನು ತೊಟ್ಟು ಭಕ್ತರ ಕೇಳಿದವರ ಕೊಟ್ಟು ಅವರ ಶಿರದ ಮೇಲೆ ಕರವನ್ನಿಟ್ಟು ನಿಮ್ಮ ಸಿರಿ ಸಂಪತ್ತು ಸ್ಥಿರವಾಗಿರಲೆಂದು ವಾಗ್ದಾನ ಕೊಟ್ಟು ಸಟ್ಟನೆಯನ್ನು ಗ್ರಹಿಸಿ ಅಹೇ ರಮಣಿ, ಆ ಬೆಟ್ಟದಲ್ಲಿ ಕುಳಿತಿರುವ ಮಹಾದೇವನ ತಪಸ್ಸು ಭಂಗ ಮಾಡುವುದಕ್ಕೆ ದಿಟ್ಟತನದಿಂದ ಹೋಗೆಂದು ಎನ್ನಗೆ ವೀಳ್ಯ ಕೊಟ್ಟ. ಆಹೇ ರಮಣಿ,
ರಮಣ,
ಮಾತಾಪಿತರ ಮಾತು ಮೀರಿದರೆ ಮುಂದೆ ಯಮನ ಬಂಧಾನ ಬಂದೊದಗುವುದೆಂದು ಸಂದೇಹವಿಲ್ಲದೆ ವೀಳ್ಯ ಪಡೆದಿರುವೆನು. ಬಾಪ್ರೆ, ಪ್ರಭಾವವನ್ನು ಕೆಡಿಸಲಕ್ಕೆ ನಾನು ರಥಾರೂಢನಾಗಿ ಹೊರಟಿರುವೆನು. ಅಹೇ ರಮಣಿ,
ರಮಣ
ನಿನ್ನ ಮೋಹಾತಿಶಯ ನುಡಿಗಳು ಮರೆತು ಬಿಡು, ಬಿಟ್ಟು ಹೇಗಿರಲೆಂದು ಕೇಳಿದರೆ ಇದಕ್ಕೊಂದು ನೀತಿ ಹೇಳಿಬಿಡು ಕೇಳು.
ಚೆನ್ನಾಗಿ ಹೇಳು.
ಅಹೇ ರಮಣಿ,
ರಮಣ,
ಮಾತಾಪಿತರಂ ಶುಕ್ಲ ಶೋಣಿತಗಳಿಂದ ಜನಿಸಿದ ಈ ದೇಹವು ರೀತಿಗೆಟ್ಟು ಹೋಗುವುದೆಂದು ಖ್ಯಾತಿವಂತರು ಹೇಳಿದ ನೀತಿಯನ್ನು ನೀನು ಕೇಳಿಲ್ಲವೇ? ರಮಣಿ, ಅಸ್ಥಿರ ಮಾತ ಈ ಶರೀರವನ್ನು ಸುಸ್ಥಿರಗೊಳಿಸಿ ಮಾಡುವುದೇನು?
ರಮಣ,
ಅಹೇ ಸುಂದರಿ,
ಸುಂದರ,
ಪಕ್ಷಿವಾಹನನಾದ ಲಕ್ಷ್ಮೀಕಾಂತನು ಎನ್ನಮ್ಮ ಲಕ್ಷ್ಯ ಮಾಡಿ ಬಾ ಲಕ್ಷಣ ನೇತ್ರಾಗ್ನಿಗೆ ಗುರಿ ಮಾಡಿದ ಮೇಲೆ ಎನ್ನಂ ರಕ್ಷಿಸುವುದಾದರೂ ಯಾರು? ನಿನ್ನ ಹುಚ್ಚುತನದ ಮೋಹವಮ್ಮರಿತು ಬಿಡು. ಇಕ್ಷು ಚಾಪಮಂ ಪಂಚಶರಂಗಳೆಂದ ಓಡಿ ವಿರೂಪಾಕ್ಷನ ವಕ್ಷಸ್ಥಳಮಂ ಭೇದಿಸಿ ಲಕ್ಷ್ಯವಿಲ್ಲದೆ ತಿರುಗಿ ಬಂದರೆ ಸ್ವೇಚ್ಛೆಯಿಂದ ಎನ್ನಂ ಕೂಡಿ ಸುಖಿಸು. ಅಹೇ ಸುಂದರಿ, ಒಂದು ವೇಳೆ ನಾನು ಬಾರದಿದ್ದರೆ ಕೃಷ್ಣ ರುಕ್ಮಿಣಿಯರ ರಕ್ಷಣೆಯಲ್ಲಿ ಲಕ್ಷಣವಾಗಿ ಕಾಲ ಕಳೆಯುವಂತಳಾಗು ರತಿಮಣಿ.
ಸುಂದರ,
ಸದ್ಗುಣಾಭರಣಿ.
ಗಾನ ವಿಪಾಕ ದಾನಕಾರದ ಶ್ರೀಶನ ಆಯೇಶನ ಭೀಮೇಶನ ಆ ಆ ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ಮನದಿ ಸ್ಮರಿಸುತ್ತ ಪೋಗದಿರೋನೆ, ಮನದಿ ಸ್ಮರಿಸುತ್ತ ಪೋಗದಿರೋ ಬಾರೇ ಬಾರೇ ರಮಣ. ಆ
ಕೃಷ್ಣ ಕೃಷ್ಣ
ಆ
ಕೃಷ್ಣ
ಅಹೇ ಕಾಂತ, ವಿಪತ್ತೆಂಬ ಕತ್ತಲೆಗೆ ಸೂರ್ಯಪ್ರಾಯನಾದ ಭೀಮೇಶನನ್ನು ಮನದೋಳು ಸ್ಮರಿಸುತ್ತಾ ಎಲ್ಲಿಗೆ ಹೋಗುವೆ? ನಿಲ್ಲು ನಿಲ್ಲು ಕಾಂತ ಗುಣವಂತ.
ಕೃಷ್ಣ ಕೃಷ್ಣ ಜಲ ಬರೋಕಪ್ಪ.